ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ 33ನೆಯ ಮಂತ್ರವನ್ನು ಗಮನಿಸೋಣ. ಅಧತ್ತ ಎಂಬ ಈ ಮಂತ್ರದ ಋಷಿ ವಾಮದೇವ, ಪಿತೃಗಳು ದೇವತೆಗಳು, ಗಾಯತ್ರಿ ಛಂದಸ್ಸು, ಷಡ್ಜ ಸ್ವರ. ಆ ಪಿತೃಗಳು ಅಥವಾ ವಿದ್ವಾಂಸರು ಏನೇನನ್ನು ಮಾಡಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ.
आदत्त पितरो गर्भम् कुमारम् पुष्करस्रजम् मा यथेह पुरुषो असत्।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಪಿತರಹ ವಿದ್ಯೆ, ಅನ್ನ ಮುಂತಾದವುಗಳನ್ನು ನೀಡಿ ಕಾಪಾಡುವ ವಿದ್ವಾಂಸರೇ, ಅಧತ್ತ ಸರ್ವ ವಿಧದಿಂದಲೂ ಸ್ವೀಕರಿಸಿರಿ. ಗರ್ಭಂ ಗರ್ಭವನ್ನು ಹೇಗೋ ಹಾಗೆ, ಅಂದರೆ ಪುತ್ರನಂತೆ, ಕುಮಾರಂ ಬ್ರಹ್ಮಚಾರಿಯನ್ನು, ಪುಷ್ಕರ ಸ್ರಜಂ ವಿದ್ಯಾಗ್ರಹಣಕ್ಕಾಗಿ ಪುಷ್ಪಮಾಲೆಯನ್ನು ಧರಿಸಿರುವವನಾದ, ಯಥಾ ಯಾವ ಪ್ರಕಾರವಾಗಿ, ಇಹ ಈ ಸಂಸಾರದಲ್ಲಿ ಅಥವಾ ನಮ್ಮ ಕುಲದಲ್ಲಿ, ಪುರುಷಃ ವಿದ್ಯೆ ಮತ್ತು ಪುರುಷಾರ್ಥಗಳಿಂದ ಕೂಡಿದ ಮನುಷ್ಯನಾಗಿ, ಅಸತ್ ಇವನು ಆಗುವನೋ ಆ ರೀತಿಯಾಗಿ ಇವನನ್ನು ಸ್ವೀಕರಿಸಿ ವಿದ್ಯಾವಂತನನ್ನಾಗಿ ಮಾಡಿರಿ. ಅಂದರೆ ಇಲ್ಲಿ ವಿದ್ವಾಂಸರಿಗೆ ತಮಗೆ ವಿದ್ಯೆಯನ್ನು ಕೊಟ್ಟು ವಿದ್ಯಾವಂತನಾಗಿ ಮಾಡುವಂತೆ ಕೇಳಿಕೊಳ್ಳುತ್ತಿರುವ ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಈಶ್ವರನು ಆಜ್ಞಾಪಿಸುತ್ತಾನೆ ಏನೆಂದರೆ, ವಿದ್ವಾಂಸರು ಮತ್ತು ವಿದುಷಿಯರು ವಿದ್ಯಾರ್ಥಿಗಳಾದ ಕುಮಾರರನ್ನು ಹಾಗೂ ವಿದ್ಯಾರ್ಥಿನಿಯರಾದ ಕುಮಾರಿಯರನ್ನು ವಿದ್ಯಾದಾನ ಮಾಡುವುದಕ್ಕಾಗಿ ಗರ್ಭವನ್ನು ಹೇಗೋ, ಅಂದರೆ ತಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳನ್ನು ಹೇಗೋ ಹಾಗೆ ಸ್ವೀಕರಿಸಿ ಕಾಪಾಡಬೇಕು. ಗರ್ಭದಲ್ಲಿ ದೇಹವು ಕ್ರಮೇಣ ಬೆಳೆಯುವಂತೆ ಉತ್ತಮ ಶಿಕ್ಷಣದಿಂದ ಈ ಕುಮಾರ ಕುಮಾರಿಯರು ಸದ್ವಿದ್ಯೆಯಲ್ಲಿ ಬೆಳೆಸಲ್ಪಡಬೇಕು ಮತ್ತು ರಕ್ಷಿಸಲ್ಪಡಬೇಕು. ಅದರಿಂದಾಗಿ ಆ ಕುಮಾರ ಕುಮಾರಿಯರು, ಅಂದರೆ ಗಂಡು ಮಕ್ಕಳು ಹೆಣ್ಣು ಮಕ್ಕಳು, ಧಾರ್ಮಿಕರು ಪುರುಷಾರ್ಥಗಳಿಂದ ಕೂಡಿದವರು ಆಗಿ ಸದಾ ಸುಖಿಗಳಾಗಿ ಇರುವರು. ಆದುದರಿಂದ ವಿದ್ಯಾದಾನ ಕಾರ್ಯವನ್ನು ಸದಾ ಅನುಷ್ಠಾನ ಮಾಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.